Hi hello viewers, welcome back to my YouTube channel S A Fabrics official. Friends, ಇವತ್ತು ನೋಡ್ತಾ ಇರಬಹುದು ತುಂಬಾ ಕ್ವಾಂಟಿಟಿಯಲ್ಲಿ ಐಟಮ್ ಬಂದಿದೆ. ನೋಡ್ಬೋದು, ತುಂಬಾ ಲಾಟ್ ಆಫ್ ವೆರೈಟಿ ಬಂದಿದೆ. ನೀವು ಈಗ ಐಟಮ್ ತಗೊಳ್ಳಕ್ಕೆ ಜೈಪುರ್ಗೆ, ಅಹಮದಾಬಾದ್ಗೆ, ಸೂರತ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಸೊ ಟೋಟಲಿ ಆರ್ಟಿಕಲ್ಸ್ ಅಹಮದಾಬಾದ್, ಜೋಧ್ಪುರ್ದು, ಸೂರತ್ದು ಟೋಟಲಿ ಆರ್ಟಿಕಲ್ಸ್ ಈಗ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲೇನೆ ಲಭ್ಯ ಇದೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಸ್ಟಾರ್ಟಿಂಗ್ ರೇಂಜ್ ಇಂದ ಎಂಡಿಂಗ್ ರೇಂಜ್ ವರೆಗೂ ತುಂಬಾ ಅಂದ್ರೆ ತುಂಬಾ ವೆರೈಟಿ ಬಂದಿದೆ. ಸೊ ಸಮ್ಮರ್ ವೆರೈಟಿನೂ ಇರ್ಬೋದು, ನಿಮ್ಗೆ ವೆಡ್ಡಿಂಗ್ ವೆರೈಟಿನೂ ಇರ್ಬೋದು, ತುಂಬಾ ವೆರೈಟೀಸ್ ಈಗ ನಮ್ಮ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಸೇಲ್ಗೆ ಬೇಕಾದವರು ಸೇಲ್ಸ್ಗೆ, ಆ ಬೀದಿ ವ್ಯಾಪಾರಿಗಳಿಗೆ ಬೇಕಾದವರು ಬೀದಿ ವ್ಯಾಪಾರಿಗಳಿಗೆ, ಶೋರೂಮ್ಸ್ಗಳಿಗೆ ಬೇಕಾದ್ರೆ ಶೋರೂಮ್ಸ್ಗಳಿಗೆ, ತುಂಬಾ ಪ್ರತಿ ಒಂದು ಅಂಗಡಿದು ಐಟಮ್ ಈಗ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ಸೊ ಒಂದೊಂದಾಗಿ ತೋರಿಸ್ತಾ ಹೋಗೋಣ. Let's begin the start video. So friends, ಈಗ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ ತುಂಬಾ ಐಟಮ್ ಬಂದಿದೆ, ತುಂಬಾ ವೆರೈಟಿ ಇದೆ, ಲಾಟ್ ಆಫ್ ವೆರೈಟಿ ಅಲ್ಲಿ ಬಂದಿದೆ, ತುಂಬಾ ಕ್ವಾಂಟಿಟಿಯಲ್ಲೂ ಬಂದಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗ್ ರೇಟ್ ಅಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಪಾಪ್ಕಾರ್ನ್ ಕುರ್ತೀಸ್ ಬಂದಿದೆ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ. ಎಕ್ಸೆಲ್ ಡಬಲ್ ಎಕ್ಸೆಲ್ ಬಂದಿದೆ. ಸೊ ಇದು ಎಕ್ಸೆಲ್ ಅಂತಾನೆ ತಿಳ್ಕೊಳ್ಳಿ. ಸೈಜಸ್ ರೆಡಿಮೇಡ್ ಅಲ್ಲಿ ನಿಮ್ಗೆ ಒಂದೊಂದು ಸೈಜಸ್ ಚಿಕ್ಕದೇ ಬರುತ್ತೆ. ಸೊ ನೀವು ನೋಡ್ಬೋದು, ಆರಾಮಾಗಿ ಸಾವಿರ ರೂಪಾಯಿಗೆ ಏಳು ಎಂಟು ಮಾಡೋರು ಆರಾಮಾಗಿ ಮಾರ್ಬೋದು. ನೋಡಿ, ಪಾಪ್ಕಾರ್ನ್ ಕುರ್ತಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಫೋರ್ ಕಲರ್ ಅವೈಲೇಬಲ್ ಇದೆ. ಸೊ ನೋಡ್ಬೋದು, ಲೈಟ್ ಕಲರ್ಸ್ ಕೂಡ ಇದೆ ಇದರಲ್ಲಿ, ಡಾರ್ಕ್ ಕಲರ್ ಕೂಡ ಇದೆ. ಕ್ಯಾಟ್ಲಾಗ್ ನೋಡ್ಬೋದು, ಈ ತರ ಬರುತ್ತೆ ನಿಮ್ಗೆ. ಸೊ ನೋಡಿ, ಕ್ಯಾಟ್ಲಾಗ್ ಈ ತರ ಬರುತ್ತೆ. ತುಂಬಾ ವೆರೈಟಿಯಲ್ಲಿ ಬಂದಿದೆ friends. Just for hundred rupees, ನೂರು ರೂಪಾಯಿ. ನೂರು ರೂಪಾಯಿಂದ ನಿಮ್ಗೆ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ ಐಟಮ್ ಶುರು ಆಗುತ್ತೆ. ಸೊ ಏಯ್ಟಿ ರುಪೀಸ್ ಅಲ್ಲಿ ಕೂಡ ಕುರ್ತೀಸ್ ಇದೆ, ಏಯ್ಟಿ ರುಪೀಸ್ ಸಿಗುತ್ತೆ ನಿಮ್ಗೆ, ಹಂಡ್ರೆಡ್ ರುಪೀಸ್ ಸಿಗುತ್ತೆ. ಸೊ ಸೇಲುಗಳಿಗೆ ವ್ಯಾಪಾರ ಮಾಡೋರಿಗೆ ತುಂಬಾ ಈಸಿ ಯೂಸ್ಫುಲ್ ಆಗುವ ಐಟಮ್ಸ್ ಎಲ್ಲ ಈಗ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ ಅವೈಲೇಬಲ್ ಇದೆ. ನೀವು ಜೋಧ್ಪುರ್ಗೆ, ಅಹಮದಾಬಾದ್ಗೆ, ಸೂರತ್ಗೆ ಹೋಗೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸೊ ಹೋಗೋಕೆ ಏನಾದ್ರು ನಿಮ್ಗೆ ಮನಸ್ಸಿದ್ರೆ ಇನ್ ಕೇಸು ನೀವು ಒಂದ್ಕಿತ ಎಸ್ ಎ ಫ್ಯಾಬ್ರಿಕ್ಸ್ ವಿಸಿಟ್ ಮಾಡ್ಬಿಟ್ಟು then ನೀವು ಹೋಗೋದಾದ್ರೆ ಹೋಗಿ ಫ್ರೆಂಡ್ಸ್. ನೋಡ್ಬೋದು, embroidering kurtis one twenty rupees, just for one twenty rupees. ನೂರ ಇಪ್ಪತ್ತು ರೂಪಾಯಿಗೆ ನಿಮ್ಗೆ ಎಂಬ್ರಾಯ್ಡಿಂಗ್ ಅಲ್ಲಿ ಸಿಗ್ತಾ ಇದೆ. ನೋಡ್ಬೋದು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ಬೋದು, just for one twenty rupees, ನೂರ ಇಪ್ಪತ್ತು ರೂಪಾಯಿ. ನೋಡ್ಬೋದು, ಎಂಬ್ರಾಯ್ಡಿಂಗ್ ಜೊತೆಲಿ ನಾಲ್ಕು ಕಲರ್ ಅಲ್ಲಿ ಸಿಗುತ್ತೆ, ಬರೀ ನೂರ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಸೊ ಅಗೇನ್ ನೀವು ನೆಕ್ಸ್ಟ್ ಆರ್ಟಿಕಲ್ ನೋಡ್ಬೋದು. ಸೊ ಚಿಕನ್ ವರ್ಕ್ ಅಲ್ಲಿ ಬೇಕಾ? ಚಿಕನ್ ವರ್ಕ್ ಅಲ್ಲಿ ನಿಮ್ಗೆ ಎಲ್ಲಿ ಹೋದ್ರು ತುಂಬಾ ಅಂದ್ರೆ ತುಂಬಾ one two hundred two twenty ಅಂತ ಹೇಳ್ತಾರೆ. ನೋಡ್ಬೋದು, ಚಿಕನ್ ವರ್ಕ್ ಅಲ್ಲಿ ನಿಮ್ಗೆ ಬರೀ ನಿಮ್ಗೆ ಒನ್ ತರ್ಟಿ ಫೈವ್ ರುಪೀಸ್, ನೂರ ಮೂವತ್ತೈದು ರೂಪಾಯಿ. ಪ್ಯೂರ್ ಕಾಟನ್ ಚಿಕನ್ ವರ್ಕ್ ಅಲ್ಲಿ ನಿಮ್ಗೆ ಕುರ್ತಿ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ನೋಡಿ, ಎಕ್ಸೆಲ್ ಡಬಲ್ ಎಕ್ಸೆಲ್ ಎರಡು ಸೈಜ್ ಅಲ್ಲಿ ಸಿಗುತ್ತೆ. ನೋಡ್ಬೋದು, just for one thirty five rupees, ನೂರ ಮೂವತ್ತ ಐದು ರೂಪಾಯಿ ಫ್ರೆಂಡ್ಸ್. ಸೊ ಬಂದ್ಬಿಟ್ಟು ಇದು ಒಳ್ಳೆ ನಿಮ್ಗೆ ಆರಾಮಾಗಿ ಸಾವಿರ ರೂಪಾಯಿಗೆ ಐದು ಆರು ಅಂತ ಹೇಳ್ಬಿಟ್ಟು ಒಳ್ಳೆ ರೇಟಲ್ಲಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್. ಅಗೇನ್ ನಿಮ್ಗೆ ಇನ್ನು ನಿಮ್ಗೆ ತುಂಬಾ ವೆರೈಟಿಯಲ್ಲಿ ತೋರಿಸ್ಬೇಕಂದ್ರೆ ನೋಡಿ, ಅಗೇನ್ ನಿಮ್ಗೆ ಟೂ ಟೋನ್ ಅಲ್ಲಿ ಬಂದಿದೆ. So one thirty five rupees. Two tone ಅಲ್ಲಿ ಕೂಡ ನಿಮ್ಗೆ ಒಂದು ಒಳ್ಳೆ ಮಾರ್ಜಿನ್ ಅಲ್ಲಿ ಕುರ್ತಿ ಸಿಗ್ತಾ ಇದೆ. ಇದು ಕೂಡ ನಿಮ್ಗೆ ಒನ್ ಥರ್ಟಿ ಫೈವ್ ರುಪೀಸ್, ಬರೀ ನೂರ ಮೂವತ್ತೈದು ರೂಪಾಯಿ ಫ್ರೆಂಡ್ಸ್. ಸೊ ನೋಡ್ಬೋದು, ಕ್ವಾಲಿಟಿನೂ ನಿಮ್ಗೆ ಹತ್ರದಿಂದ ತೋರಿಸ್ಬಿಡ್ತೀನಿ. ಫೋಟೋ ಜೊತೆಯಲ್ಲಿ ಬರುತ್ತೆ ಕ್ಯಾಟ್ಲಾಗು. ಫೋರ್ ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ. One thirty five rupees. Size ನೋಡ್ಬೋದು, ವಿತ್ ಎಂಬ್ರಾಯ್ಡ್ರಿಂಗ್, ಬರೀ ನೂರ ಮೂವತ್ತೈದು ರೂಪಾಯಿ ಫ್ರೆಂಡ್ಸ್. Then ನಿಮ್ಗೆ ತುಂಬಾ ಪಾಪ್ಯುಲರ್ ಅಂತ ಹೇಳ್ಬಿಟ್ರೆ ಬಾಂದಿನಿ ಪ್ರಿಂಟ್ಸ್ ಹೇಳ್ಬೋದು. ಬಾಂದಿನಿ ಪ್ರಿಂಟ್ ಕೂಡ ನಿಮ್ಗೆ ಬರೀ ನೂರ ಮೂವತ್ತೈದು ರೂಪಾಯಿ, ಒನ್ ತರ್ಟಿ ಫೈವ್ ರುಪೀಸ್. ನೂರ ಮೂವತ್ತೈದು ರೂಪಾಯಲ್ಲಿ ಬಾಂದಿನಿ ಪ್ರಿಂಟ್ ಅಲ್ಲಿ ನಿಮ್ಗೆ ಒಳ್ಳೆ ಆರ್ಟಿಕಲ್ ಬಂದಿದೆ ಅಂತ ಹೇಳ್ಬೋದು. ನೋಡ್ಬೋದು ಫ್ರೆಂಡ್ಸ್, ನೋಡಿ, ಕ್ಯಾಟ್ಲಾಗ್ ಜೊತೆಯಲ್ಲಿ ಬರ್ತಾ ಇದೆ ಎಲ್ಲಾನು ವಿತ್ ಎಂಬ್ರಾಯ್ಡಿಂಗು. ಬರೀ ಒನ್ ತರ್ಟಿ ಫೈವ್ ರುಪೀಸ್, ನೂರ ಮೂವತ್ತೈದು ರೂಪಾಯಿ. ಸೊ ಫ್ರೆಂಡ್ಸ್, ಈ ತರ ನಿಮ್ಗೆ below one fifty two hundred ಒಳಗಡೆ ಆಲ್ಮೋಸ್ಟ್ ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಡಿಸೈನ್ಸ್ ನಮ್ಮ ಹತ್ರ ಇದೆ. ಇಲ್ಲಿ ನೋಡ್ಬೋದು, ಒನ್ ಫಿಫ್ಟಿ ರೇಂಜ್ ಅಲ್ಲಿ ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ. ಸೊ ಇದು ನೋಡಿ, ಒನ್ ಫಿಫ್ಟಿ ರೇಂಜು. ನಿಮ್ಗೆ ನಾನು ಹೆಚ್ಚು ಕಡಿಮೆ ಪೂರ್ತಿ ವಿಡಿಯೋ ಎಲ್ಲ ಜಸ್ಟ್ ಫಾರ್ ಕುರ್ತೀಸ್ ಅಲ್ಲೇನೆ ತೋರಿಸಿ ನಿಮ್ಗೆ ಮುಗಿಸ್ಬೋದು. ನೋಡಿ ಎಷ್ಟೊಂದು ಯೂನಿಕ್ ಆಗಿದೆ. ಬರೀ ಒನ್ ಫಿಫ್ಟಿ ರುಪೀಸ್, ನೂರ ಐವತ್ತು ರೂಪಾಯಿ, ಬರೀ ನೂರ ಐವತ್ತು ರೂಪಾಯಿ. ಸೊ ಅಗೇನ್ ನೀವು ನೋಡ್ಬೋದು, ಸೀಕ್ವೆನ್ಸ್ ಅಲ್ಲಿ ಬೇಕಾ ನಿಮ್ಗೆ ಚಿಕನ್ ವರ್ಕ್ ಸೀಕ್ವೆನ್ಸ್ ಅಲ್ಲಿ ಒನ್ ತರ್ಟಿ ಫೈವ್ ರುಪೀಸ್, ಬರೀ ಒನ್ ತರ್ಟಿ ಫೈವ್ ರುಪೀಸ್, ನೂರ ಮೂವತ್ತೈದು ರೂಪಾಯಿ. ನೋಡಿ friends, one thirty five rupees. So ನನ್ನ ಹತ್ರ ಏಯ್ಟಿ ರುಪೀಸ್ ಇಂದ ಒನ್ ಫಿಫ್ಟಿ ರೇಂಜ್ ಅಲ್ಲಿ ನಿಮ್ಗೆ ಸೈಡ್ ಕಟ್ ಕುರ್ತೀಸು ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ. Then start ಮಾಡೋಣ ಫ್ರೆಂಡ್ಸ್. ನಮ್ಗೆ ನಮ್ಮ ಹತ್ರ ತುಂಬಾ ಮೂವಿಂಗ್, ಫಾಸ್ಟ್ ಮೂವಿಂಗ್ ಇರೋದು two piece sets two fifty rupees ಅಲ್ಲಿ, ಇನ್ನೂರ ಐವತ್ತು ರೂಪಾಯಲ್ಲಿ ನಿಮ್ಗೆ ಟೂ ಪೀಸ್ ಸೆಟ್ ತೋರಿಸ್ತಾ ಇದೀನಿ ನೋಡಿ. ತುಂಬಾ ಯೂನಿಕ್ ಆಗಿದೆ ಐಟಮ್. ಸೊ ಕ್ಯಾಟ್ಲಾಗ್ ನೋಡ್ಬೋದು, ಸೀಕ್ವೆನ್ಸ್ ಜೊತೆಯಲ್ಲಿ ಬರುತ್ತೆ, sequence work, just for two fi two fifty rupees friends. ಇನ್ನೂರ ಐವತ್ತು ರೂಪಾಯಿಗೆ ನಿಮ್ಗೆ ಕ್ವಾಲಿಟಿ ಕೂಡ ತೋರಿಸ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ನೋಡ್ಬೋದು, ಕ್ವಾಲಿಟಿ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಾವಿರ ರೂಪಾಯಿಗೆ ಮೂರ್ ಸೆಟ್ ಆರಾಮಾಗಿ ತಗೊಂಡ್ ಹೋಗ್ಬಿಟ್ಟು ನೀವು ಸೇಲ್ ಮಾಡ್ಬೋದು. ನೋಡಿ, ಇದು ಟಾಪು. ಸೊ ಅಗೇನ್ ಇದಕ್ಕೆ ಪ್ಲಾಜೋ ಪ್ಯಾಂಟ್ ಕೊಡ್ತಾ ಇದ್ದೀನಿ. Cigarette Pants ಕೂಡ ಬರುತ್ತೆ, ಪ್ಲಾಜೋ ಪ್ಯಾಂಟ್ ಕೂಡ ಬರುತ್ತೆ. ಟೂ ಪೀಸ್ ಅಲ್ಲಿ ನಾನು ನಿಮ್ಗೆ ನಾಲ್ಕರಿಂದ ಐದು ವೆರೈಟಿ ಕೊಡ್ತೀನಿ ಫ್ರೆಂಡ್ಸ್. ಟೂ ಪೀಸ್ ಅಲ್ಲಿ ನಿಮ್ಗೆ ನಾಯರಾ ಕಟ್ ಬೇಕಾ ನಾಯರಾ ಕಟ್ ಕೊಡೋಣ, ಆ, ಆಲಿಯಾ ಕಟ್ ಬೇಕಾ ಆಲಿಯಾ ಆಲಿಯಾ ಕಟ್ ಕೊಡೋಣ, ಸ್ಟ್ರೈಟ್ ಫಿಟ್ ಬೇಕಾ ಸ್ಟ್ರೈಟ್ ಫಿಟ್ ಕೊಡೋಣ. ಯಾವ್ದಾದ್ರು ಕೇಳ್ರಿ, ಬರೀ ಟೂ ಫಿಫ್ಟಿ ರುಪೀಸ್, ಇನ್ನೂರ ಐವತ್ತು ರೂಪಾಯಿಗೆ ನಮ್ಮ ಹತ್ರ ಟೂ ಪೀಸ್ ಸೆಟ್ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ವೆರೈಟಿ ಇದೆ ಟೂ ಪೀಸ್ ಅಲ್ಲಿ. ಸೊ ಅಗೇನ್ ನಿಮ್ಗೆ ಅಂಬ್ರೆಲಾ ತೋರಿಸ್ತಾ ಇದೀನಿ ನೋಡಿ. ಅಂಬ್ರೆಲಾ ಇದು ನೋಡ್ಬೋದು, ಆಲಿಯಾ ಕಟ್ಟು, ನೈರಾ ಕಟ್ಟು. ಸೊ ಇದನ್ನು ನೋಡ್ಬೋದು, ಅಂಬ್ರೆಲಾದಲ್ಲಿ ತುಂಬಾ ವೆರೈಟಿ ಇದೆ. ಇದು ಲಿವಾ ಅಪ್ರೂವಲ್ ಫ್ಯಾಬ್ರಿಕ್ ಅಂತ ಹೇಳ್ತಾರೆ. ಸೊ ಲಿವಾ ಅಪ್ರೂವಲ್ ಫ್ಯಾಬ್ರಿಕ್ ಅಂತ ಅನ್ಕೊಳ್ಳಿ, ಯಾಕಂದ್ರೆ ಬಜಾರಲ್ಲಿ ಎಲ್ಲರೂ ಲಿವಾ ಅಪ್ರೂವಲ್ ಫ್ಯಾಬ್ರಿಕ್ ಹೇಳೋದಿದು. ಸೊ ನೋಡ್ಬೋದು, two thirty rupees, two sixty rupees, ಬರೀ ಇನ್ನೂರ ಮೂವತ್ತು, ಇನ್ನೂರ ಅರವತ್ತು ರೂಪಾಯಿ. ನಿಮ್ಗೆ ಹೆಚ್ಚು ಕಡಿಮೆ ಫ್ರೆಂಡ್ಸ್ ಇಷ್ಟೊಂದು ವೆರೈಟಿ ಇದೆ ಅಂತ ಹೇಳಿದ್ರೆ ಟೂ ಟೆನ್ ಇಂದ ಹಿಡಿದ್ಬಿಟ್ಟು ನಮ್ಮ ಹತ್ರ ಕ್ವಾಲಿಟಿ ನೋಡಿ. ಕ್ಯಾಪ್ಸುಲ್ ಅಲ್ಲಿ ಕೂಡ ನಿಮ್ಗೆ ತುಂಬಾ ತುಂಬಾ ಕಡಿಮೆ ರೇಟಲ್ಲಿ, ಎಲ್ಲಿ ಇದೆಲ್ಲ ಬಿಲೋ ನಿಮ್ಗೆ ತ್ರೀ ಹಂಡ್ರೆಡ್ ಬಿಲೋ ಒಳಗಡೆನೆ ಎಲ್ಲ ಬರೋದು. ಸಾವಿರ ರೂಪಾಯಿಗೆ ಮೂರ್ ಪೀಸು, ಮೂರ್ ಪೀಸ್ ಅಂಬ್ರೆಲಾ ನೀವು ತಗೊಂಡ್ ಹೋಗ್ಬಿಟ್ಟು ಒಂದು ಒಳ್ಳೆ ರೇಟ್ಗೆ ಸೇಲ್ ಮಾಡ್ಬೋದು ನೋಡಿ. ಟೂ ಟ್ವೆಂಟಿ ರುಪೀಸ್, ಬರೀ ಟೂ ಟ್ವೆಂಟಿ ರುಪೀಸ್ ನೋಡ್ಬೋದು. ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ ಫ್ರೆಂಡ್ಸ್. ಟೂ ಟ್ವೆಂಟಿ ರುಪೀಸು ಎಲ್ಲ ನಿಮ್ಗೆ M to double X L ವರೆಗೂ ಬರುತ್ತೆ ಫ್ರೆಂಡ್ಸ್.
ಸೊ ನೋಡ್ಬೋದು ನೋಡಿ, ಎಷ್ಟೊಂದು ಯೂನಿಕ್ ಆಗಿದೆ. ಟೂ ಸೆವೆಂಟಿ ರುಪೀಸ್ ಫ್ರೆಂಡ್ಸ್, ಬರೀ ಇನ್ನೂರ ಎಪ್ಪತ್ತು ರೂಪಾಯಿ. ಟೂ ಸೆವೆಂಟಿ ರುಪೀಸ್ಗೆ ಎಷ್ಟೊಂದು ಯೂನಿಕ್ ಆಗಿದೆ ನೋಡಿ ಅಂಬ್ರೆಲಾ. ಸೊ ಈ ತರ unique unique patterns S A Fabrics ಅಲ್ಲಿ ತುಂಬಾ ಅಂದ್ರೆ ತುಂಬಾ ಬಂದಿದೆ ಫ್ರೆಂಡ್ಸ್. ಸೊ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಬರಕ್ಕೆ ಆಗದೆ ಇರೋರು ವಿಡಿಯೋ ಕಾಲ್ ಮಾಡಿ. ವಿಡಿಯೋ ಕಾಲ್ ಮುಖಾಂತರನು ನಾವು ನಿಮ್ಗೆ ಆ ಐಟಮ್ ಅನ್ನ ಪ್ರೊವೈಡ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಅಗೇನ್ ನಾನು ಇನ್ನೊಂದು ಆರ್ಟಿಕಲ್ ತೋರಿಸ್ತೀನಿ ನೋಡಿ ನಿಮ್ಗೆ. ಅಂದ್ರೆ ಇದು ಸ್ಟ್ರೈಟ್ ಕಟ್ ನೋಡ್ಬೋದು, ಎಷ್ಟೊಂದು ಯೂನಿಕ್ ಆಗಿದೆ. One eighty rupees side cut kurti, one eighty rupees, ನೂರ ಎಂಬತ್ತು ರೂಪಾಯಿಗೆ ವಿತ್ ವರ್ಕ್ ಜೊತೆಯಲ್ಲಿ ನಿಮ್ಗೆ ಟೂ ಟನ್ ಫ್ಯಾಬ್ರಿಕ್ ಅಲ್ಲಿ ನಿಮ್ಗೆ ಇಷ್ಟೊಂದು ಒಳ್ಳೆ ಆರ್ಟಿಕಲ್ ಸಿಗೋದು ತುಂಬಾ ರೇರ್ ಫ್ರೆಂಡ್ಸ್. ಬಟ್ ನಮ್ಮ ಹತ್ರ SA Fabrics ಅಲ್ಲಿ ನೋಡ್ಬೋದು, ಲಾಟ್ ಆಫ್ ವೆರೈಟಿ ಬಂದಿದೆ. ಆ, ನಿಮ್ಗೆ ರೋಮನ್ ಸಿಲ್ಕ್ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ರು, ಸರ್ ಪ್ಲಸ್ ಸೈಜ್ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಫ್ರೆಂಡ್ಸ್. ಸೊ ನಮ್ಮ ಹತ್ರ ನಿಮ್ಗೆ ಹತ್ರ ಎಕ್ಸೆಲ್ ಟು ಫೈವ್ ಎಕ್ಸೆಲ್ ವರ್ಗು ಫೈವ್ ಎಕ್ಸೆಲ್ ವರ್ಗು ನಿಮ್ಗೆ ನಾನು ರೋಮನ್ ಸಿಲ್ಕ್ ಅಲ್ಲಿ ಐಟಮ್ ಕೊಡ್ತೀನಿ ಫ್ರೆಂಡ್ಸ್. ಸೊ ನೋಡ್ಬೋದು, ಒಂದೊಂದಾಗಿ ತೋರಿಸಿ ನೋಡಿ. ಟಾಪ್ ನೋಡ್ಬೋದು, ಫೈವ್ ಎಕ್ಸೆಲ್ ಇದು ಟಾಪ್ ವಿತ್ ಅಸ್ತರ್ ಜೊತೆಲಿ ಬಂದಿದೆ ಫ್ರೆಂಡ್ಸ್, ವಿತ್ ಲೈನಿಂಗ್ ಜೊತೆಲಿ ಬಂದಿದೆ. Totally five X L exact measurement ಇರುತ್ತೆ. ಸೊ ಇದು ಟಾಪ್ ನೋಡ್ಬೋದು. Then ಇದಕ್ಕೆ ದುಪ್ಪಟ್ಟ ಬಂದಿದೆ, two metre two point two five meter dupatta ಇದೆ ನೋಡ್ಬೋದು, ಎಕ್ಸಾಕ್ಟ್ ಆಗಿ ದುಪ್ಪಟ್ಟ. ಪ್ಯಾಂಟ್ ಕೂಡ ಕಾಂಪ್ರಮೈಸ್ ಇಲ್ಲ ಫ್ರೆಂಡ್ಸ್. ಎಕ್ಸಾಕ್ಟ್ ಆಗಿ ಫೈವ್ ಎಕ್ಸ್ ಎಲ್ ಪ್ಯಾಂಟು ನಿಮ್ಗೆ ವಿತ್ ಪಟಿಯಾಲ ಟೈಪ್ ಅಲ್ಲಿ ಪ್ಯಾಂಟ್ ಕೊಟ್ಟಿದ್ದಾರೆ. ಎಕ್ಸಾಕ್ಟ್ ಆಗಿ ನಿಮ್ಗೆ ಆರಾಮಾಗಿ ಮೆಜರ್ಮೆಂಟ್ ಆಗುತ್ತೆ. Just for four ninety rupees, ನಾನೂರ ತೊಂಬತ್ತು ರೂಪಾಯಿಗೆ ನಿಮ್ಗೆ five X L three piece set ಸಿಗ್ತಾ ಇದೆ ನಮ್ಮ ಹತ್ರ SA Fabrics ಅಲ್ಲಿ. Then ಇನ್ನೊಂದು ಅದರಿಂದ ಲೋ ರೇಂಜ್ ಅಲ್ಲಿ ಬೇಕಂದ್ರೆ ನಿಮ್ಗೆ ಬಿಲೋ ಫೈವ್ ಹಂಡ್ರೆಡ್ ಅಲ್ಲಿ ಇದು ಇದು ಕೂಡ ನಿಮ್ಗೆ ಸಿಗ್ಬಿಡುತ್ತೆ ನೋಡ್ಬೋದು. ಇದೂನು ಅಪ್ ಟು ಫೈವ್ ಎಕ್ಸ್ ಎಲ್ ವರೆಗೂ ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡ್ಬೋದು, ಎರಡು ಬೇರೆ ಬೇರೆ ಕ್ವಾಲಿಟಿಯಲ್ಲಿ ಎಕ್ಸಾಕ್ಟ್ ಮೆಜರ್ಮೆಂಟ್ ಅಲ್ಲಿ ನಿಮ್ಗೆ ತ್ರೀ ಪೀಸ್ ಸೆಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ತ್ರೀ ಪೀಸ್ ಸೆಟ್ ನನ್ನ ಹತ್ರ ಟೂ ಸೆವೆಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಬಟ್ ನಿಮ್ಗೆ ಸೆವೆನ್ ಹಂಡ್ರೆಡ್ ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಐಟಮ್ ನೋಡೋಣ ಬನ್ನಿ. ಒನ್ ತರ್ಟಿ ಫೈವ್ ರುಪೀಸ್ ಅಲ್ಲಿ ಮತ್ತೆ ನಿಮ್ಗೆ ಆಲ್ ಓವರ್ ಪ್ರಿಂಟ್ ಕುರ್ತಿ ಬಂದಿದೆ ನೋಡ್ಬೋದು. One thirty five, one forty five, one fifty ಒಳಗಡೆನೆ ಇದೆಲ್ಲ ಕುರ್ತೀಸ್ ಬಂದಿರೋದು ನಿಮ್ಗೆ. ಒಂದಂತೂ ಸಾರ್ ಒಂದಂತೂ ನಿಜ ಫ್ರೆಂಡ್ಸ್, SA Fabrics ಬಂದ ಮೇಲೆ ನಿಮ್ಗೆ ರಿಟರ್ನ್ ಹೋಗೋ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಆರ್ಟಿಕಲ್ಸ್ ಇದೆ ನೋಡಿ, ಕಾರ್ಡ್ ಸೆಟ್ಸ್ ನೋಡ್ಬೋದು. ಕಾರ್ಡ್ ಸೆಟ್ಸ್ ನನ್ನ ಹತ್ರನೇ ಮನ್ನತ್ತಲ್ಲಿ ಫೋರ್ ನೈಂಟಿ ಫೈವ್ ಹಂಡ್ರೆಡ್ ಇತ್ತು. ತುಂಬಾ ಜನ ಹೇಳ್ತಾ ಇದ್ರು, ಸರ್ ನಮ್ಗೆ ಲೋ ರೇಂಜ್ ಅಲ್ಲಿ ಸ್ವಲ್ಪ ಕಾರ್ಡ್ ಸೆಟ್ಸ್ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು, ಬಜಾರಲ್ಲೆಲ್ಲ ಕಡಿಮೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಲಿವಾ ಅಪ್ರೂವಲ್ಡ್ ಲಿವಾ ಲಿವಾ ಅಪ್ರೂವಲ್ಡ್ ತಗೊಂಡ್ ಬಂದಿದ್ದೀನಿ ನಿಮ್ಗೆ co-ord sets just for three fifty rupees, ಮುನ್ನೂರ ಐವತ್ತು ರೂಪಾಯಿಗೆ ಕಾರ್ಡ್ ಸೆಟ್ ನೋಡ್ಬೋದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಪ್ರಿಂಟ್ಸ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಸೊ ಎರಡೂ ನೋಡ್ಬೋದು ನೋಡಿ, co-ord sets, long co-ord set plus pant friends, super ಆಗಿದೆ ಫ್ರೆಂಡ್ಸ್. ಒಂದ್ ವಿಸಿಟ್ ಬಂದ್ರೆ ನಿಮ್ಗೆ ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ಸಾವಿರ ಐಟಮ್ ಕಣ್ಣು ಮುಚ್ಕೊಂಡು ತಗೊಂಡ್ ಹೊರಟೋಗ್ತೀರಾ. ಸೊ ಅಗೇನ್ ಇದ್ರಲ್ಲಿ ಇನ್ನೂ ಕಡಿಮೆ ಬೇಕಾದ್ರೆ co-ord sets, so short co-ord set ಕೂಡ ಇದೆ ನೋಡ್ಬೋದು. ಶಾರ್ಟ್ ಕಾರ್ಡ್ ಸೆಟ್ ಇದು ಸೊ ಪ್ರಿಂಟ್ಸ್ ಅಂತೂ ತುಂಬಾ ಇದೆ ಫ್ರೆಂಡ್ಸ್. ಫೋಟೋಸ್ ಕಳ್ಸೋದು ನಾವು ಒಳ್ಳೇದು. ನೀವು ಒಂದ್ಕಿತ ವಿಸಿಟೇ ಮಾಡ್ಬಿಡಿ. ಶಾಪ್ ವಿಸಿಟ್ ಮಾಡಿದ್ರೆ ಸೊ ನೀವು ಆರಾಮಾಗಿ ಶಾಪ್ ವಿಸಿಟ್ ಮಾಡ್ಬಿಟ್ಟು ತಗೊಂಡ್ ಹೋಗ್ಬೋದು. ಇದು ತ್ರೀ ಹಂಡ್ರೆಡ್, ಇನ್ನೊಂದು ತ್ರೀ ಫಿಫ್ಟಿ. ಇದು ತ್ರೀ ಫಿಫ್ಟಿ ಲಾಂಗು, ಅದು three hundred friends. So short ಅಲ್ಲಿ ತ್ರೀ ಹಂಡ್ರೆಡ್, ಇದು ತ್ರೀ ಫಿಫ್ಟಿ. Then ನಿಮ್ಗೆ ಮಲ್ಮಲ್ ಕಾಟನ್ ಅಲ್ಲಿ ತ್ರೀ ಪೀಸ್ ಸೆಟ್ ತುಂಬಾ ಜನ ಕೇಳ್ತಾ ಇದ್ರು. ಟೂ ಏಯ್ಟಿ ಇಂದ ತ್ರೀ ಫಿಫ್ಟಿ ರೇಂಜ್ ಅಲ್ಲಿ ತುಂಬಾ ವೆರೈಟಿ ಬಂದಿದೆ friends. V neck, fast moving neck ನೋಡ್ಬೋದು ನೋಡಿ. ಟಾಪು ಸೂಪರ್ ಆಗಿದೆ ಫ್ರೆಂಡ್ಸ್. ತುಂಬಾ ಆರ್ಟಿಕಲ್ಸ್ ಬಂದಿದೆ. ವಿ ನೆಕ್ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ನೋಡ್ಬೋದು. ಇದಕ್ಕೆ ಪ್ಯಾಂಟು ಸಿಗರೆಟ್ ಪ್ಯಾಂಟ್ ಕೊಟ್ಟಿದೀವಿ. ಪರ್ಫೆಕ್ಟ್ ಮ್ಯಾಚಿಂಗ್ ಇರುತ್ತೆ. ದುಪಟ್ಟ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ friends. Two point two five meter ಇದೆ ದುಪಟ್ಟ ನೋಡ್ಬೋದು. ಮಲ್ಮಲ್ ಕಾಟನ್ ಫ್ರೆಂಡ್ಸ್. ನಮ್ಮ ಹತ್ರ ಟೋಟಲಿ ನೀವು ಯಾವ್ಯಾವ ಸ್ಟೇಟಿಗೆ ವಿಸಿಟ್ ಮಾಡ್ಬೇಕು ಅನ್ಕೊಂತ ಇದ್ದೀರಾ, ಒಂದು ಕಿತ ಎಸ್ ಎ ಫ್ಯಾಬ್ರಿಕ್ಸ್ ವಿಸಿಟ್ ಮಾಡ್ಬಿಡಿ. ಸೊ ನೀವೆಲ್ಲ ಸ್ಟೇಟ್ ಅನ್ನ ಇಲ್ಲೇ ನೋಡ್ಬೋದು. Then ನಿಮ್ಗೆ ತುಂಬಾ ಯೂನಿಕ್ ಡಿಸೈನ್ ಅಂತಾನೆ ಹೇಳ್ಬೋದು. ಚಿಕನ್ ವರ್ಕ್ ಅಲ್ಲಿ ನಿಮ್ಗೆ ತ್ರೀ ಪೀಸ್ ಸೆಟ್ ಬಂದಿದೆ ಫ್ರೆಂಡ್ಸ್. ನಿಮ್ಗೊಂದ್ ಕಿತ ನಾನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ. ಐಟಮ್ ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳಿದ್ರೆ ಐಟಮ್ ಇದ್ರದ್ದು ಪ್ರೈಸ್ ನೋಡ್ಬಿಟ್ಟು ನೀವೇ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ಬಿಡ್ತೀರಾ ಫ್ರೆಂಡ್ಸ್. ನೋಡಿ, ಜಸ್ಟ್ ನೀವು ಟಾಪ್ ಸೇಲ್ ಮಾಡಿದ್ರೆ ನಿಮ್ಗೆ ಅಮೌಂಟ್ ಎಲ್ಲ ರಿಲೀಸ್ ಆಗ್ಬಿಡುತ್ತೆ. ಎಷ್ಟೊಂದು ಯೂನಿಕ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಫುಲ್ ಟಾಪ್ ಅಲ್ಲಿ ವರ್ಕ್ ಇದೆ. ದುಪಟ್ಟ ಅಂತೂ ತುಂಬಾ ಯೂನಿಕ್ ಆಗಿದೆ. ಸಿಫಾನ್ ದುಪಟ್ಟ ಬಂದಿದೆ. Two point two five meter dupatta. So ಇದಕ್ಕೆ ಸಿಗರೆಟ್ ಪ್ಯಾಂಟ್ ಬಂದಿದೆ friends. Just for three fifty five rupees. ಮುನ್ನೂರ ಐವತ್ತೈದು ರೂಪಾಯಿಗೆ ನಿಮ್ಗೆ ಯೂನಿಕ್ ಡಿಸೈನ್ಗಳಲ್ಲಿ ನೋಡ್ಬೋದು ನೀವು. ತ್ರೀ ಪೀಸ್ ಸೆಟ್ ಬಂದಿದೆ friends, just for three fifty five rupees. With ಇದ್ರಲ್ಲಿ ಇನ್ನೊಂದು ನೋಡ್ಬೋದು ನೀವು, ಸೀಕ್ವೆನ್ಸ್ ಅಲ್ಲಿ ಟೈ ಅಂಡ್ ಡೈ ಅಲ್ಲಿ ಕೂಡ ಬಂದಿದೆ. ಸೊ ನಿಮ್ಗೆ ಪ್ಲೇನ್ ಅಲ್ಲಿ ಕೂಡ ಇದೆ. ಎರಡು ನಿಮ್ಗೆ ಅವೈಲೇಬಲ್ ಇದೆ. ಸೊ ನಿಮ್ ಇಷ್ಟ ಫ್ರೆಂಡ್ಸ್, ನೀವು ಯಾವ್ದಾದ್ರು ತಗೋಬಹುದು. Three fifty five rupees friends. So ನಿಮ್ಗೆ ಟೂ ಏಯ್ಟಿ ರೇಂಜ್ ಅಲ್ಲಿ ನಿಮ್ಗೆ ಇನ್ನೊಂದು ತ್ರೀ ಪೀಸ್ ಸೆಟ್ ಬಂದಿದೆ ನೋಡ್ಬೋದು. Just for two eighty rupees. Fabric ಅಂತೂ ಫ್ರೆಂಡ್ಸ್ ಇದು ನಮ್ಮ ಹತ್ರ ತುಂಬಾ ಅಂದ್ರೆ ತುಂಬಾ ಫಾಸ್ಟ್ ಮೂವಿಂಗ್ ಐಟಮ್ ಇದು ನೋಡ್ಬೋದು. ಪ್ಯೂರ್ ಕಾಟನ್. ಈ ಸಮ್ಮರ್ಗೆ ತುಂಬಾ ಜನ ಕಸ್ಟಮರ್ ಬಂದ ತಕ್ಷಣ ಟೂ ಪೀಸ್ ತ್ರೀ ಪೀಸ್ ಕೇಳ್ತಾ ಇದಾರೆ. ಸೊ ನಾನು ಒಂದೊಂದಾಗಿ ತೋರ್ಸಕ್ ಇಷ್ಟಪಡ್ತೀನಿ. ಎರಡೂವರೆ ಮೀಟರ್ ದುಪ್ಪಟ್ಟ ಫ್ರೆಂಡ್ಸ್, ತುಂಬಾ ಯೂನಿಕ್ ಆಗಿದೆ ದುಪ್ಪಟ್ಟ ನೋಡ್ಬೋದು. ತುಂಬಾ ಯೂನಿಕ್ ಅಂದ್ರೆ ಯೂನಿಕ್ ಡಿಸೈನ್ಗಳಲ್ಲಿ ಪ್ರಾಡಕ್ಟ್ಸ್ ಬರ್ತಾ ಇದೆ ಎಸ್ ಎ ಫ್ಯಾಬ್ರಿಕ್ಸ್ ಅಲ್ಲಿ. ಸೊ ತುಂಬಾ ಹಳೆ ಕಸ್ಟಮರ್ಗಳು ರಿಪೀಟೆಡ್ ಬಂದ್ಬಿಟ್ಟು ನಮ್ಮ ಹತ್ರ ಐಟಮ್ ತಗೊಂಡ್ ಹೋಗ್ತಾ ಇದಾರೆ ನೋಡ್ಬೋದು. Three piece set just for two eighty rupees, ಇನ್ನೂರ ಎಂಬತ್ತು ರೂಪಾಯಿ ಫ್ರೆಂಡ್ಸ್. ನೀವು ಎಲ್ಲೇ ಹೋಗ್ಬಿಟ್ಟು ವಿಚಾರಿಸ್ಕೊಳ್ಳಿ, ಜೈಪುರ್ ವಿಚಾರಿಸ್ಕೊಳ್ಳಿ, ಜೋಧ್ಪುರ್ ವಿಚಾರಿಸ್ಕೊಳ್ಳಿ, ಸೂರತ್ ವಿಚಾರಿಸ್ಕೊಳ್ಳಿ, ಇನ್ಕ್ಲೂಡಿಂಗ್ ನೀವು ಅಹಮದಾಬಾದ್ ಅನ್ನ ಬೇಕಾದ್ರೆ ವಿಚಾರಿಸ್ಕೊಂಡು ಪ್ರೈಸಸ್ ಚೆಕ್ ಮಾಡಿಬಿಟ್ಟು ಎಸ್ ಎ ಫ್ಯಾಬ್ರಿಕ್ಸ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಸೊ ನೋಡ್ಬೋದು, ಇನ್ನೂ ಕಡಿಮೆಗೆ ಅಂದ್ರೆ ನಮ್ಮ ಹತ್ರ ಶಾರ್ಟ್ ಕುರ್ತಾಸ್ಗಳು ತುಂಬಾ ಬಂದಿದೆ. ಶಾರ್ಟ್ ಕುರ್ತಾಸ್ ನೋಡ್ಬೋದು ನೀವು, just for one twenty five rupees, ನೂರ ಇಪ್ಪತ್ತೈದು ರೂಪಾಯಿಗೆ ನಮ್ಮ ಹತ್ರ ಶಾರ್ಟ್ ಕುರ್ತಾಸ್ ಇದೆ ನೋಡಿ ಫ್ರೆಂಡ್ಸ್. ಒಂದೆರಡು ಡಿಸೈನ್ ಇದನ್ನು ತೋರಿಸ್ಬಿಡ್ತೀನಿ.
ಬರೀ ಒನ್ ಟ್ವೆಂಟಿ ಫೈವ್ ರುಪೀಸ್, ನೂರ ಇಪ್ಪತ್ತೈದು ರೂಪಾಯಿಗೆ ನಮ್ಮ ಹತ್ರ ಶಾರ್ಟ್ ಕುರ್ತಾಸ್ ಇದೆ. ಸೊ ತ್ರೀ ಪೀಸ್ ನೋಡ್ಬೋದು, ಸೀಕ್ವೆನ್ಸ್ ವರ್ಕ್ ಅಲ್ಲಿ just for four hundred four hundred rupees ಅಲ್ಲಿ ರಿಯಾನ್ ಅಲ್ಲಿ ಕೂಡ ನಿಮ್ಗೆ ಒಂದ್ ಒಳ್ಳೆ ಪ್ರಾಡಕ್ಟ್ ಬಂದಿದೆ ಫ್ರೆಂಡ್ಸ್. ನೋಡ್ಬೋದು, ಇದ್ರದ್ದು ಓಪನ್ ಫೋಟೋ ತೋರಿಸ್ತೀನಿ ನೋಡಿ. ಸಿಫಾನ್ ದುಪ್ಪಟ್ಟ ಬರುತ್ತೆ, ಫುಲ್ ಟಾಪ್ ಎಂಬ್ರಾಯ್ಡಿಂಗ್ ಬರುತ್ತೆ ಫ್ರೆಂಡ್ಸ್. ಟಾಪ್ ಫುಲ್ ಎಂಬ್ರಾಯ್ಡಿಂಗ್ ಬರುತ್ತೆ with cigarette pant, just for four hundred rupees. So next ನೋಡ್ಬೋದು, ಪ್ಯೂರ್ ಕಾಟನ್ ಅಲ್ಲಿ ಕೂಡ ನಿಮ್ಗೆ ಅಂಬ್ರೆಲಾ ಕಾಟನ್ ನೋಡ್ಬೋದು, ಜೈಪುರ್ ಫುಲ್ ಅಂಬ್ರೆಲಾ. ಬರೀ ನೀವು ಟಾಪ್ ಸೇಲ್ ಮಾಡಿದ್ರೆ ಸಾಕು, ದುಡ್ಡು ಬಂದ್ಬಿಡುತ್ತೆ. ಅಗೇನ್ ಫುಲ್ ವರ್ಕ್ ಬರುತ್ತೆ ನಿಮ್ಗೆ. ಕಲ್ಲಿ ಕಲ್ಲಿಗಳು ಅಟ್ಯಾಚ್ ಮಾಡಿಬಿಟ್ಟು ಮಾಡಿರೋದು ಫ್ರೆಂಡ್ಸ್. ಅನಾರ್ಕಲಿ ಅಂಬ್ರೆಲಾ ಬರುತ್ತೆ with pant, full two point two five meter dupatta ಬರುತ್ತೆ. Just for three ninety rupees, ಮುನ್ನೂರ ತೊಂಬತ್ತು ರೂಪಾಯಿಗೆ ನಿಮ್ಗೆ ಅಂಬ್ರೆಲಾ ಸೆಟ್ ನೀವು ಆರಾಮಾಗಿ ತಗೊಂಡ್ ಹೋಗ್ಬಿಟ್ಟು ಫೈವ್ ಹಂಡ್ರೆಡ್ ಕಣ್ಮುಚ್ಕೊಂಡು ಸೆಲ್ ಮಾಡ್ಬೋದು ಫ್ರೆಂಡ್ಸ್. Then ನಮ್ಮ ಹತ್ರ ಸೀಕ್ವೆನ್ಸ್ ವರ್ಕ್ ಗಳಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಬಂದಿದೆ. ಕ್ಯಾಟ್ಲಾಗ್ ಅಲ್ಲಿ ಸಿಗ್ಬಹುದು ನಿಮ್ಗೆ. ಕ್ಯಾಟ್ಲಾಗ್ ಬಂದ್ಬಿಟ್ಟು six hundred, six fifty, seven hundred ವರೆಗೂ ಕ್ಯಾಟ್ಲಾಗ್ ಸಿಗುತ್ತೆ ನಿಮ್ಗೆ, ವಿತ್ ಫೋಟೋ ಶೂಟ್ ಜೊತೆಯಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಸೊ ನೋಡ್ಬೋದು ಒಂದೊಂದಾಗಿ ತುಂಬಾ ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಗಳು ಬಂದಿದೆ SA Fabrics ಅಲ್ಲಿ. ಸೊ ಬಾಟಮ್ಗಳಲ್ಲಿ ನಿಮ್ಗೆ ನಮ್ಮ ಹತ್ರ Leggings ಸಿಗುತ್ತೆ, ಪ್ಲಾಜೋ ಸಿಗುತ್ತೆ, ಸಿಗರೆಟ್ ಪ್ಯಾಂಟ್ ಸಿಗುತ್ತೆ. ಸೊ ಲಾಟ್ಗಳಲ್ಲಿ ಸರ್ಪ್ಲಸ್ ಸ್ಟಾಕ್ಸ್ ಕೂಡ ನಮ್ಮ ಹತ್ರ ಈಗ ಅವೈಲೇಬಲ್ ಇದೆ ಫ್ರೆಂಡ್ಸ್. ಸೊ ಈ ತರ ಒಳ್ಳೆ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋಗಳು ನಾವು ನಿಮ್ ಮುಂದ್ಗಡೆ ತಗೊಂಡ್ ಬರ್ಬೇಕಾದ್ರೆ ನಮ್ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ನಾಳೆ ಮೀಟ್ ಆಗೋಣ ಫ್ರೆಂಡ್ಸ್. Bye bye.
Audio Jungle.